ಮಳೆಗಾಲದಲ್ಲಿ ಬಿಸಿ ಬಿಸಿಯಾದ ಎಗ್ ರೈಸ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಚೆನ್ನಾಗಿರುತ್ತೆ, ಹೊರಗಡೆ ಹೋಗೋಕ್ಕಿಂತ ಮನೇಲೇ ಮಾಡಿಕೊಂಡು ತಿನ್ನಬೇಕು, ಚೆನ್ನಾಗಿರುತ್ತೆ ಜೋರು ಮಳೆಯಲ್ಲಿ. ಕಾದಿರುವ ಬಾಣಲೆಗೆ 2 ಸ್ಪೂನ್ ತುಪ್ಪ ತಗೊಂಡಿದ್ದೇನೆ ನಾನು. ಎಣ್ಣೆ ಹಾಕ್ಕೊಳ್ಬೋದು, ತುಪ್ಪ ಹಾಕ್ಕೊಳ್ಬೋದು. ನಾನು ತುಪ್ಪ ತಗೊಂಡಿದ್ದೇನೆ 2 ಚಮಚ. 3 ಮೀಡಿಯಮ್ ಗಾತ್ರದ ಈರುಳ್ಳಿ ತಗೊಳ್ಳಿ. ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಹುರಿದುಕೊಳ್ಬೇಕು. 4 ಹಸಿಮೆಣಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ 2 ಚಮಚ, ಖಾರದ ಹುಡಿ 1 ಚಮಚ, ಗರಂ ಮಸಾಲ 1 ಚಮಚ. ಇದು ಫ್ರೈಡ್ ರೈಸ್ ಸಿಗುತ್ತೆ ಪ್ಯಾಕೆಟ್ ಮಸಾಲ, ಫ್ರೈಡ್ ರೈಸ್ ಮಸಾಲ 2 ಸ್ಪೂನು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. 1 ಚಮಚ ಅರಿಶಿನ ಹುಡಿ, ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಎಣ್ಣೆಯಲ್ಲಿ ಹುರಿದುಕೊಳ್ಬೇಕು. ಎಣ್ಣೆ ಅಥವಾ ತುಪ್ಪದಲ್ಲಿ. ನಾನು ತುಪ್ಪ ತಗೊಂಡಿದ್ದೇನೆ. ರೈಸು ಸೋನಾ ಮಸೂರಿ ರೈಸ್ ಬೇಯಿಸಿಟ್ಕೊಂಡಿದ್ದೇನೆ ನೋಡಿ. ಅದು ಬಾಗಿಸಿ ಇಟ್ಕೊಳ್ಬೇಕು, ಹುಡಿ ಹುಡಿಯಾಗಿ ಇರುತ್ತೆ, ಉದುರುತ್ತೆ, ಉದುರು ಉದುರು ಥರ ಇರುತ್ತೆ. 2 ಎಗ್ ತಗೊಂಡಿದ್ದೇನೆ ಇದಕ್ಕೆ ನೋಡಿ. ಈ ಮಸಾಲೆಗಲ್ಲೇ ಸ್ವಲ್ಪ ಹುಡಿ ಥರ ಮಾಡಿ ಹಾಕ್ಕೊಳ್ಬೇಕು. 2 ಎಗ್ ಹಾಕ್ಕೊಂಡಿದ್ದೇನೆ. ಅದರ ಜೊತೆಗಿಂತ ಸಪ್ರೇಟ್ ಈ ಥರ ಮಾಡ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದೆಲ್ಲ ಮಿಕ್ಸ್ ಮಾಡಿ ಪಕ್ಕದಲ್ಲಿ ಇಟ್ಕೊಂಡು ಇನ್ನೊಂದು ಇನ್ಸಿಡೆಂಟ್ ರೆಡಿ ಮಾಡಬೇಕು. ಒಂದು ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೇನೆ ರುಚಿಗೆ ತಕ್ಕಷ್ಟು. ಇನ್ನೊಂದು ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಎರಡು ಎಗ್ ಹಾಕ್ಕೊಂಡು ಹುರ್ಕೊಳ್ಬೇಕು. ಒಂದು ಹುಡಿ ಹುಡಿ ಆಗೋ ಥರ ಬರಬೇಕು ಅದು. ಸ್ವಲ್ಪ ಗರಂ ಮಸಾಲೆ ಪೌಡ್ರ್ ಹಾಕಿದೆ ನೋಡಿ. ಎರಡು ಮೊಟ್ಟೆಯನ್ನು ಸಪ್ರೇಟಾಗಿ ಈ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಬೇಕು. ಆಗಲೇ ಮಾಡ್ಕೊಂಡಿರೋಂಥ ಅರ್ಧ ಕೆಜಿ ಸೋನಾ ಮಸೂರಿ ರೈಸನ್ನು ಹಾಕ್ಕೊಂಡಿದ್ದೇನೆ. ಇದು ಬಾಗಿಸಿ ಮಾಡ್ಕೊಂಡಿರೋದು ಚೆನ್ನಾಗಿರುತ್ತೆ, ಉದುರು ಉದುರಾಗಿ ಬೀಳುತ್ತೆ, ಅದು ಬಿಡಿ ಬಿಡಿಯಾಗಿರುತ್ತೆ. ಅನ್ನ ಮಾಡಿದ ನಂತರ ಬಾಗಿಸಿ ರೈಸ್ ಮಾಡಬೇಕು, ಕುಕ್ಕರಲ್ಲಿ ಥರ ಬೇಯಿಸ್ಕೊಳ್ಬಾರ್ದು ಇದರದ್ದು. ಇದನ್ನೆಲ್ಲ ಹಾಕಿ ಮಿಕ್ಸ್ ಮಾಡ್ಕೊಳ್ತಿದ್ದೇನೆ ನೋಡಿ ಈಗ. ಮೊದಲು ಸಪ್ರೇಟಾಗಿ ಎರಡು ಮೊಟ್ಟೆ ಮಾಡ್ಕೊಂಡಿದ್ನಲ್ಲ, ಬಾಣಲೆಯಲ್ಲಿ ಹುರ್ಕೊಂಡಿದ್ನಲ್ಲ ಅದನ್ನು ಈಗ ಹಾಕ್ಬೇಕು ಅದಕ್ಕೆ. ಅದಕ್ಕೆ ಇದನ್ನು ಹಾಕಿ ಮತ್ತು ಇನ್ನೊಂದು ಸಲ ಮಿಕ್ಸ್ ಮಾಡ್ಕೊಳ್ಬೇಕು. ಆನಂತರ ಕೊತ್ತಂಬರಿ ಸೊಪ್ಪು. ಎಗ್ ರೈಸ್ ರೆಡಿ. ನೀವು ಮನೇಲಿ ಒಂದ್ಸಲ ಮಾಡ್ಕೊಂಡು ನೋಡಿ, ಸೂಪರಾಗಿರುತ್ತೆ. ಇಷ್ಟವಾದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರೆಯದಿರಿ. ಸಬ್ಸ್ಕ್ರೈಬರ್ ಆಗಿ, ನಾವು ಯಾವುದೇ ಹೊಸ ವಿಡಿಯೋವನ್ನು ಮಾಡೋದು ನಿಮಗೆ ಬರುತ್ತೆ. ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕನ್ನನ್ನು ಒತ್ತಿ. ನಿಮಗೆಲ್ಲ ಹೊಸ ಹೊಸ ವಿಡಿಯೋಗಳು ನಿಮಗೆ ಫಸ್ಟ್ ನಿಮಗೆ ಬಂದುಬಿಡುತ್ತೆ ಮೊಬೈಲಲ್ಲಿ.